Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದಕ್ಕೂ ಮೊದಲು ನಾನು ಗಂಡು ಹೆಣ್ಣಿಗೆ ರಿಂಗ್ ಆಡಿಸಲು ಮುತ್ತಿನ ಬಿಂದಿಗೆ ಹೇಗೆ ರೆಡಿ ಮಾಡ್ಕೊಳ್ಳೋದು, ಹಾಗೆ ನೀರು ಹಾಕಲು ಜಲುಡಿ ಹೇಗೆ ರೆಡಿ ಮಾಡೋದು, ಹಾಗೆ ಹೊಸ ಹೆಣ್ಣು ಮನೆ ತುಂಬಿಸ್ಕೋಬೇಕಾದ್ರೆ ಸೇರೆ ನವದಿ ಒಳಗೆ ಬರಬೇಕಾದ್ರೆ ಆ ಸೇರೆಗೆ ಹೇಗೆ ರೆಡಿ ಮಾಡಬೇಕು ಅನ್ನೋದರ ಬಗ್ಗೆ ನಾನು ಯೂಟ್ಯೂಬಲ್ಲಿ ವಿಡಿಯೋನ ಹಾಕಿದ್ದೆ ಫ್ರೆಂಡ್ಸ್. ಆ ಒಂದು ವಿಡಿಯೋಸ್ನ ನೋಡಿಕೊಂಡು ಮದುವೆ ಮನೆಯವರು ನನಗೆ ಈ ಸಲ ಗೌರಿ ಬಾಗ್ನದ ಮರಗಳಿಗೆ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಆರ್ಡ್ರನ್ನ ಕೊಟ್ಟಿದ್ದಾರೆ. ಇಲ್ಲಿ ಹತ್ತು ಜೊತೆ ಮರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಐದು ಮರಗಳಿಗೆ, ಅಂದರೆ ಮೇಲ್ಗಡೆಗೆ ಬರೋಂಥ ಮರಗಳಿಗೆ ಇಲ್ಲಿ ಡೆಕೋರೇಷನ್ನ ನಾನು ಮಾಡಿದ್ದೀನಿ. ಇದನ್ನು ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮರಗಳು ಸುಮ್ಮನೆ ಹಾಗೆ ಬರಿದಾಗಿ ಇರೋದಕ್ಕಿಂತನೂ ಕೂಡ ಮದುವೆಗಳಲ್ಲಾಗಿರ್ಬೋದು ಅಥವಾ ಹಬ್ಬಗಳಲ್ಲಾಗಿರ್ಬೋದು ಗೌರಿ ಬಾಗ್ನಕ್ಕೆ ಈ ಥರ ಮರಗಳಿಗೆ ಡೆಕೋರೇಷನ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನೋಡಿ, ಎಲ್ಲ ಮರಗಳಿಗೂ ಕೂಡ ಮೊದಲಿಗೆ ನಾನು ಕುಂಕುಮ ಹಾಗೂ ಅರಿಶಿನವನ್ನು ಹಚ್ಚಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಂಪೂರ್ಣವಾಗಿ ಡ್ರೈ ಆಗಬೇಕು. ಈಗ ಇದಕ್ಕೆ ಮರಗಳಿಗೆಲ್ಲ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಇಲ್ಲಿ ನಾನು ಮೊದಲಿಗೆ ಈ ಥರ ಪ್ಯಾಚಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವೆಡ್ಡಿಂಗ್ ವೇಸ್ಟ್ ಆಗಿರೋಂಥ ವೆಡ್ಡಿಂಗ್ ಕಾರ್ಡ್ಗಳು ಹಾಗೂ ಶೈನಿಂಗ್ ಪೇಪರಲ್ಲಿ ಇದರ ಒಂದು ವಿಡಿಯೋ ನಾನು ಇದಕ್ಕೂ ಮೊದಲು ಹಾಕಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಹೋಗ್ಬಿಟ್ಟು ನೋಡ್ಕೋಬೋದು ಫ್ರೆಂಡ್ಸ್. ಯಾವ ಥರ ಒಂದು ಈ ಒಂದು ಪ್ಯಾಚಸ್ಗಳನ್ನು ನಾನು ರೆಡಿ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ ಆ ಒಂದು ವಿಡಿಯೋನ. ಇಲ್ಲಿ ನಾನು ಓಂ ಹಾಗೂ ಸ್ವಸ್ತಿಕ್ ಹಾಗೂ ಇದು ಡೈರೆಕ್ಟಾಗಿ ಒಂದು ವೆಡ್ಡಿಂಗ್ ಕಾರ್ಡ್ ಮೇಲೆ ಇರೋವಂಥ ಡಿಸೈನು ಇದನ್ನೆಲ್ಲನೂ ಕೂಡ ನೋಡಿ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ರೆಡಿ ಮಾಡ್ಕೋಬೋದು. ಈಗ ಮರಗಳಿಗೆಲ್ಲನೂ ಕೂಡ ನಾನು ಇಲ್ಲಿ ಫೆವಿಕಾಲ್ನ ಅಂಟಿಸ್ಕೊಳ್ತಾ ಇದ್ದೀನಿ ನೋಡಿ. ಫೆವಿಕಾಲ್ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಗ್ಲೂ ಗನ್ ಇದ್ದರೆ ಗ್ಲೂ ಗನ್ ಮುಖಾಂತರ ಬೇಕಾದರೂ ನೀವು ಈ ಥರ ಲೇಸನ್ನು ಫೆವಿಕಾಲ್ ಹಾಕ್ಬಿಟ್ಟು ಸುತ್ತಲೂ ಕೂಡ ನೀಟಾಗಿ ಈ ಥರ ಅಂಟಿಸ್ಕೊಂಡು ಬಿಡಬೇಕು. ಯಾವ ಒಂದು ಲೇಸು ನಿಮಗೆ ಬೇಕಾಗುತ್ತೆ, ಯಾವ ಡಿಸೈನ್ ಇಷ್ಟ ಆಗುತ್ತೆ ಆ ಡಿಸೈನ್ ಲೇಸನ್ನು ಇಲ್ಲಿ ನೀವು ಹಾಕ್ಕೋಬೋದು. ಇಲ್ಲಿ ನಾನು ಎರಡು ಥರದ ಒಂದು ಲೇಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಮರಕ್ಕೆ ಗ್ರೀನ್ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಇನ್ನು ಎರಡು ಮರಕ್ಕೆ ನಾನು ಇಲ್ಲಿ ಕೇಸರಿ ಕಲರ್ ಲೇಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸುತ್ತಲೂ ಹಾಕಿದ್ದಾಗಿದ ನಂತರ ಮತ್ತೆ ಮುಂಭಾಗದಲ್ಲಿನೂ ಕೂಡ ಈಗ ಅಲ್ಲಿನೂ ಫೆವಿಕಾಲ್ನ ಹಚ್ಚಿಬಿಟ್ಟು ಅಲ್ಲಿನೂ ಕೂಡ ಇವಾಗ ಲೇಸನ್ನು ಅದು ಸೇಮ್ ಮೆಜರ್ಮೆಂಟ್ ನೋಡಿಕೊಂಡು ಕಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿನೂ ಕೂಡ ಇವಾಗ ಲೇಸನ್ನು ಅಂಟಿಸ್ಕೋಬೇಕು. ಲೇಸ್ ಎಲ್ಲೂ ಬಿಟ್ಕೋಬಾರ್ದು, ಆ ಥರ ನೀಟಾಗಿ ಫೆವಿಕಾಲ್ನ ಹಚ್ಕೊಂಡ್ಬಿಟ್ಟು ಅದಕ್ಕೆ ನಾವು ಈ ಥರ ಲೇಸನ್ನು ಅಂಟಿಸ್ಕೋಬೇಕು ನೋಡಿ.
ಈಗ ಗ್ರೀನ್ ಕಲರ್ ಲೇಸ್ ಎಲ್ಲ ಕಂಪ್ಲೀಟಾಗಿ ಹಾಕಿದ್ದಾಗಿದ ನಂತರ ಈ ಥರ ಕಾಣಿಸುತ್ತೆ ನೋಡಿ. ಮರದ ಸುತ್ತಲೂ ಕೂಡ ಅಂಟಿಸಿದ್ದಾಯಿತು. ಹಾಗೆಯೇ ಕೇಸರಿ ಕಲರ್ ಲೇಸನ್ನು ಕೂಡ ಇನ್ನೂ ಎರಡು ಮರಗಳಿಗೂ ಕೂಡ ಅದೇ ಥರ ಸೇಮ್ ಅಂಟಿಸಿದ್ದಾಗಿದ್ದ ನಂತರ ಈಗ ಮಧ್ಯಭಾಗದಲ್ಲಿ ನಾವು ಮರಕ್ಕೆ ಫೆವಿಕಾಲ್ನ ಹಾಕ್ಕೋಬೇಕು. ಈ ಥರ ಸ್ಕ್ವೇರಾಗಿ ಫೆವಿಕಾಲ್ನ ಹಾಕ್ಕೊಂಡು ಅದ್ರ ಮೇಲೆ ನಮಗೆ ಯಾವ ಒಂದು ಕಲರ್ ಇಷ್ಟ ಆಗುತ್ತೋ ಆ ಕಲರು ಬಟ್ಟೆ ಸ್ಕ್ವೇರಾಗಿ ಕಟ್ ಮಾಡಿಕೊಂಡು ಅದನ್ನು ಈಗ ನಾವು ಇದರ ಮೇಲೆ ಅಂಟಿಸ್ಕೋಬೇಕು. ಈ ಥರ ನಾವು ಕೆಂಪು ಬಟ್ಟೆ ಇದ್ರ ಮೇಲೆ ಅಂಟಿಸೋದ್ರಿಂದ ಮಧ್ಯಭಾಗದಲ್ಲಿ ನಾವು ಇಡೋಂಥ ಪ್ಯಾಚಸ್ಸು ತುಂಬ ಹೈಲೈಟ್ ಆಗುತ್ತೆ. ಆ ಕಾರಣದಿಂದ ಈ ಥರ ಒಂದು ಡಾರ್ಕ್ ಕಲರ್ ಬಟ್ಟೆನ ನಾನು ಅಂಟಿಸ್ಬಿಟ್ಟು ಅದ್ರ ಮೇಲೆ ಇವಾಗ ನಾನು ಮಾಡಿಟ್ಕೊಂಡಿರೋಂಥ ಪ್ಯಾಚಸ್ಗಳನ್ನ ಈ ಥರ ಅಂಟಿಸ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಒಂದು ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಬಟ್ಟೆನ ಈ ಥರ ಅಂಟಿಸ್ಕೋಬೋದು. ಆಮೇಲೆ ಕೊನೆಯಲ್ಲಿ ಎಡ್ಜಲ್ಲಿ ಇವಾಗ ಫೆವಿಕಲ್ನ ಹಾಕಿಬಿಟ್ಟು ನಾಲ್ಕು ಕಡೆಗೂ ಕೂಡ ಅಲ್ಲಿನೂ ಇವಾಗ ಮತ್ತೆ ಬೇರೆ ಥರದ ಒಂದು ಲೇಸನ್ನು ಅಂಟಿಸ್ತಾ ಇದ್ದೀನಿ. ಹಾಗೆ ಇವಾಗ ಮೂಲೆ ಮೂಲೆ ಹತ್ತಿರ ಎಲ್ಲನೂ ಕೂಡ ಈ ಪ್ಯಾಚಸ್ ಅಂಟಿಸಿರೋದು ಕಾಣುತ್ತಲ್ಲ, ಹಾಗಾಗಿ ಅಲ್ಲಿ ಒಂದೊಂದು ಇವಾಗ ಸ್ಟೋನ್ಗಳನ್ನ ಅಂಟಿಸ್ತಾ ಇದ್ದೀನಿ ನೋಡಿ. ಓವಲ್ ಶೇಪಲ್ಲಿರೋಂಥ ಸ್ಟೋನು ಈ ಥರ ಅಂಟಿಸೋದ್ರಿಂದ ಏನಾಗುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿ ಏನು ಕಟ್ ಬಂದಿದೆ ಅಲ್ಲ, ಆ ಕಟ್ಟು ಕೂಡ ಕಾಣೋದಿಲ್ಲ, ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಫೈನಲ್ಲು ಎಲ್ಲ ಕೂಡ ಫಿನಿಶಿಂಗ್ ಆಯಿತು. ಫಿನಿಶಿಂಗ್ ಆದಮೇಲೆ ಈ ಥರ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದು ಮರಗಳಿಗೂ ಕೂಡ ಒಂದೊಂದು ಅಕ್ಷರಗಳನ್ನು ಇಲ್ಲಿ ನಾನು ಬರೆದುಬಿಟ್ಟು ರೆಡಿ ಮಾಡಿದ್ದೀನಿ. ನಿಮಗೆ ಯಾವ ಒಂದು ಡಿಸೈನ್ ಇಷ್ಟ ಆಗುತ್ತೋ ಆ ಒಂದು ಡಿಸೈನ್ನ ನೀವು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ಮರಗಳಿಗೆ ರೆಡಿ ಮಾಡಬೇಕು ಅಂತಂತಂದರೆ ನೀವು ಆರ್ಡ್ರ್ ಕೊಡೋದಾದರೆ ನಾನು ಮಾಡಿಕೊಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ I D ಇದೆ. ಇನ್ಸ್ಟಾಗ್ರಾಮ್ I D ಬಂದು Creative Shailaja ಅಂತ. ಅಲ್ಲಿ ಬಂದು ನೀವು ಮೆಸೇಜ್ ಮಾಡಿದ್ರೆ ನಾನು ಈ ಒಂದು ಡೆಕೋರೇಷನ್ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ, ಹಾಗೆಯೇ ಯಾವ ಥರ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಫೈನಲ್ ಟಚ್ ಅದಕ್ಕೆ ನಾನು ಕೆಳಗಡೆಗೆ ಮುತ್ತುಗಳನ್ನು ಹೊಲಿತಾ ಇದ್ದೀನಿ ನೋಡಿ. ಯಾಕೆ ಅಂದರೆ ಮುತ್ತುಗಳು ಮ ಮುಂದಗಡೆಗೆ ಹೊಲಿದಾಗ ಅದು ಒಂಥರ ಶೇಕ್ ಆಗುತ್ತಲ್ಲ, ಆ ಶೇಕ್ ಆದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗ್ಬಿಟ್ಟು ನಾನು ಮುಂದಗಡೆಗೆ ಇವಾಗ ಲೇಸ್ಗಳನ್ನು, ಆ ಒಂದು ಲೇಸ್ಗೆ ಮುತ್ತುಗಳನ್ನು ಹೊಲಿತಾ ಇದ್ದೀನಿ ನೋಡಿ. ಒಂದು ಗೋಲ್ಡನ್ ಮಣಿ ಹಾಕಿದ್ದೀನಿ, ಆಮೇಲೆ ಉದ್ದ ಇರೋಂಥ ಮಣಿ ಹಾಕಿದ್ದೀನಿ, ಮತ್ತು ಗೋಲ್ಡನ್ ಮಣಿ ಹಾಕಿ ಒಂದು ದೊಡ್ಡ ವೈಟ್ ಮುತ್ತನ್ನು ಹಾಕಿ ಮತ್ತು ಅದರ ಪಕ್ಕದಲ್ಲಿ ಗೋಲ್ಡನ್ ಮುತ್ತನ್ನು ಹಾಕಿದ್ದೀನಿ ನೋಡಿ. ಈ ಥರ ಪೋಣಿಸ್ಕೊಂಡು ಇವಾಗ ಅದಕ್ಕೆ ವೈಟ್ ಮುತ್ತಿನಿಂದ ಪುನಃ ವಾಪಸ್ ರಿವರ್ಸ್ ದಾರನ ತಗೊಳ್ತಾ ಇದ್ದೀನಿ.
ವೈಟ್ ಮುತ್ತಿನಿಂದ ತಗೋಬೇಕು ಈ ಥರ. ಆವಾಗ ಅದು ನೀಟಾಗಿ ಹಿಡ್ಕೊಳ್ಳುತ್ತೆ. ಈಗ ಒಂದು ಸ್ವಲ್ಪ ಲೂಸ್ ಬಿಟ್ಬಿಟ್ಟು ಇಲ್ಲಿ ನಾವು ಇದಕ್ಕೆ ಫಿನಿಶಿಂಗ್ನ ಕೊಡಬೇಕು. ಮತ್ತು ಕೆಳಗಡೆಗೆ ಸೂಜಿ ತಗೊಂಡು ನಮಗೆ ಎಷ್ಟು ಡಿಸ್ಟೆನ್ಸ್ ಅಗಲ ಬೇಕಾಗುತ್ತೋ ಅಷ್ಟು ಡಿಸ್ಟೆನ್ಸ್ ಅಗಲಕ್ಕೆ ನಾವು ಇಲ್ಲಿ ಈ ಒಂದು ಮುತ್ತುಗಳನ್ನು ಹೊಲ್ಕೋಬೇಕು. ಇಲ್ಲಿ ನಾನು ಅರ್ಧ ಅರ್ಧ ಇಂಚಿಗೆ ಒಂದೊಂದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ದೂರ ದೂರ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಹತ್ತಿರ ಹತ್ತಿರ ಬೇಕಾದರೂ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಮತ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಒಂದು ಸಣ್ಣ ಮಣಿ, ಆಮೇಲೆ ಉದ್ದ ಮಣಿ, ಮತ್ತು ಸಣ್ಣ ಮಣಿ, ಮತ್ತು ಮುತ್ತು, ಮುತ್ತಿನ ನಂತರ ಮತ್ತೆ ಒಂದು ಸಣ್ಣ ಗೋಲ್ಡನ್ ಮುತ್ತು ಹಾಕಿ ಇವಾಗ ಮತ್ತೆ ವೈಟು ಮುತ್ತಿದೆಯಲ್ಲ ಅದ್ರ ಒಳಗಡೆಯಿಂದ ಎಲ್ಲ ಮುತ್ತುಗಳನ್ನು ಸೇರಿಸ್ಕೊಂಡು ಇವಾಗ ಸೂಜಿನ ಈ ಥರ ಒಳಗೆ ತಗೋಬೇಕು. ನೋಡಿ, ಈ ಥರ ಕಾಣುತ್ತೆ. ಅವಾಗ ಈ ಥರ ಫಿನಿಶಿಂಗು ಆದಮೇಲೆ ಪೂರ್ತಿ ಕೊನೆವರೆಗೂ ಕೂಡ ನಾವು ಇದೇ ಥರನೇ ಹೊಲ್ಕೊಂಡು ಹೋಗಬೇಕು ಎಲ್ಲನೂ ಕೂಡ. ಒಂದು ಸ್ವಲ್ಪ ಲೂಸ್ ಬಿಟ್ಟು ನಾವು ಹೊಲ್ಕೊಂಡ್ರೆ ಅದು ಶೇಕ್ ಆಗುತ್ತೆ. ಶೇಕ್ ಆಗೋದ್ರಿಂದ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಲ್ಲ ಮುತ್ತುಗಳು ಕೂಡ ಹೇಗೆ ಒಂದು ಅಳ್ಳಾಡ್ತಾ ಇದೆ, ಶೇಕ್ ಆಗ್ತಾ ಇದೆ ಅಂತ. ಈ ಥರ ಇತ್ತು ಅಂತಂದರೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಫೈನಲ್ ಲುಕ್ಕು ಈ ಥರ ಬಂದಿದೆ. ಎಲ್ಲದಕ್ಕೂ ಕೂಡ ಎಲ್ಲ ಮರಗಳಿಗೂ ಕೂಡ ರೆಡಿ ಮಾಡಿದ್ದಾಯಿತು. ಈ ಥರ ಒಂದು ಮರಗಳಿಗೆ ಡಿಸೈನು ನೀವು ಗೌರಿ ಹಬ್ಬದಲ್ಲಿ ಮರದ ಬಾಗ್ನಗಳಿಗೆ ರೆಡಿ ಮಾಡ್ಕೋಬೋದು. ಹಾಗೆ ಮದುವೆಗಳಲ್ಲೂ ಕೂಡ ಈ ಥರ ಒಂದು ಗೌರಿ ಬಾಗ್ನ ಕೊಡೋದಕ್ಕೆ ಮರಗಳಿಗೆ ಈ ಥರ ಒಂದು ಡೆಕೋರೇಷನ್ಗಳನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ನಮಗೆ ಆರ್ಡ್ರ್ ಕೊಡ್ತೀವಿ ಮಾಡೋದಕ್ಕೆ ಅಂತಂತಂದರೆ ನಾವು ರೆಡಿ ಮಾಡಿನೂ ಕೂಡ ನಿಮಗೆ ಕೊಡ್ತೀವಿ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ನನ್ನ ಒಂದು I D ಇದೆ, Creative Shailaja ಅಂತ. ಅದಕ್ಕೆ ನೀವು ಮೆಸೇಜ್ ಮಾಡಿದಾಗ ನಾನು ಇದರ ಒಂದು ಡೀಟೇಲ್ಸ್ನ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.